ಗುಡ್ ನೈಟ್ ಮಾ, ಟೇಕ್ ಕೇರ್, ಬಾಯ್. ಓಕೆ ಸಂಜಯ್ ಅಣ್ಣ, thank you so much ಅಣ್ಣ, ಇಷ್ಟೋ ತನಕ ಇನ್ಫಾರ್ಮೇಷನ್ ಕೊಟ್ಟು ನನಗೆ ಸಪೋರ್ಟ್ ಮಾಡಿದ್ದಕ್ಕೆ. ಮಾರ್ನಿಂಗ್ ನೈನ್ ತರ್ಟಿಗೆ ಈವ್ನಿಂಗ್ ಫೈವ್ ತರ್ಟಿ. ಮತ್ತು ಲೈವಿಗೆ ಯಾಕೆ ಬಂದೆ ಅಖಿಲ ಸಿಸ್ಟರ್ದು? ಚೈತ್ರ ಅಮ್ಮೋರೆ, ನಾನು ನಿಮ್ಮ ಪರ್ಮನೆಂಟ್ ಮನೆ ಕೆಲಸದವನು. ಹೌದು, ಪರ್ಮನೆಂಟೇ ರಾಮು, ಯಾವತ್ತೂ ಕಿತ್ತಾಕಲ್ಲ, ನೀನು ಯೋಚನೆ ಮಾಡಬೇಡ, ಓಕೆನಾ? ನಾನು ತ್ರೀ ಗಂಟೆಗೆ ಮುಗಿಯುತ್ತೆ. ಹೌದಾ? ಹಾಂ ಹಾಂ. ಮತ್ತು ಹನ್ನೆರಡು ಗಂಟೆಲಿ ಇದ್ದೆ ಅಲ್ವಾ ಲೈವಿಗೆ, ಅದು ಹೇಗೆ? ಕೆಲಸ ಇರಲಿಲ್ವಾ? ಖಾಲಿ ಇದೆಯಾ ಅವಾಗ? ಕಷ್ಟಪಟ್ಟು ಮಾಡಿದರೆ ಎರಡು ಗಂಟೆಗೆ ವರ್ಕ್ ಕ್ಲಿಯರ್ ಆಗುತ್ತೆ, ಜಾಸ್ತಿ ಏನು ವರ್ಕ್ ಇರಲ್ಲ ದೇವರು. ಹೌದಾ? ಅಷ್ಟು ಫಾಸ್ಟಾಗಿ ವರ್ಕ್ ಮಾಡಿಬಿಡ್ತೀರಾ? ಅದು ನಮ್ಮ ಕೈ. ಅಖಿಲ ಲೈವ್ ಮಿಸ್ ಇಲ್ಲ ಬಿಡು. ಹೌದಾ? ಹ್ಞೂ. ಚೈತ್ರಮ್ಮವರೇ, ಕೊನೆವರೆಗೂ ನೀವೆಲ್ಲದೂ ಕೆಲಸ ಮಾಡಿಕೊಂಡು ನಮ್ಮ ಮನೆ ಎಲ್ಲ ಸೇವೆ ಮಾಡಿಕೊಂಡು ಇರ್ತೀನಿ ಅಮ್ಮೋರೆ. ಓಕೆ ಓಕೆ, ಕೊನೆವರೆಗೂ ಇದೇ ರೀತಿ ನನಗೆ ಸಪೋರ್ಟ್ ಮಾಡ್ಕೊತ ನಮ್ಮನೆ ಕೆಲಸ ಮಾಡ್ಕೊತ ಇರಿ. ತುಂಬ ಖುಷಿ ರಾಮು, ಇದೇ ರೀತಿ ಸಪೋರ್ಟ್ ಮಾಡು ನನಗೆ. ಫೋರ್ ಮೆಂಬರ್ಸ್ ಸೈಡಲ್ಲಿದ್ದೀರಾ, ಏನು ಮಾಡ್ತಾಯಿದ್ದೀರಾ? ಟೈಮ್ ಆಯಿತು, ನನಗೆ ಸಪೋರ್ಟ್ ಮಾಡಿ, ಬೇಗ ಬೇಗ ಸಪೋರ್ಟಿಂಗ್ ಕಮೆಂಟ್ಸ್ ಹಾಕು ಆಕಾಶ್ ದೇವರು. ರಾಮಣ್ಣ ನೀನು ಅಷ್ಟೇ, ಬೇಗ ಸಪೋರ್ಟ್. ಜಸ್ಟ್ ವಿಸಿಟ್ ಅಷ್ಟೇ ನಮ್ಮದು, ವರ್ಕ್ ಮಾಡಬೇಕು ಅಂತ ಏನಿಲ್ಲ ಕಣಮ್ಮ. ಅಬ್ಬಬ್ಬಬ್ಬ, ಹೌದಾ ದೇವರು, ಸೂಪರ್ ನೀನು. ಸುಮ್ಮನೆ ಯಾಕೆ ಕೆಲಸ ಹೋಗ್ತೀಯಾ? ಮನೇಲಿ ಇದ್ಕೊಂಡೇ ಹೋಗಿ ಕಾಲಲ್ಲಿ ಮಾತಾಡಿದ್ರೆ ಸಾಕಲ್ವಾ? ಸೂಪರ್ ನೀನು. ಅಂಥ ಕೆಲಸ ಏನಪ್ಪ ನಿಂದು? ಎಲ್ಲರಿಗೂ ಸಿಗಬೇಕು ನೋಡು ನಿನ್ನಂಥ ಜಾಬ್. ಬೇಗ ಬೇಗ ಸಪೋರ್ಟಿಂಗ್ ಕಮೆಂಟ್ಸ್ ಹಾಕಿ, ಟೈಮ್ ಆಗ್ತಾ ಬಂತು. ಹಾಗೆ ಬರಲ್ಲ, ಲೊಕೇಶನ್ ಇರುತ್ತೆ. ಹ್ಞೂ. ಹೌದಾ ದೇವರು? ಓಕೆ ಓಕೆ, ಸ್ವಲ್ಪ ಸ್ಪೀಡಾಗಿ ಕಮೆಂಟ್ ಹಾಕಿ ಫಾಸ್ಟಾಗಿ. ಕಷ್ಟಪಟ್ಟು ವರ್ಕ್ ಮಾಡಿ ಈ ಪೊಸಿಷನ್ ದೇವರು. ಹೌದಾ ದೇವರು? ತುಂಬ ಖುಷಿ. ಕಷ್ಟಪಡಬೇಕು, ಕಷ್ಟಪಟ್ರೇ ಅಲ್ವಾ ಸುಖ ಸಿಗೋದು. ಕಮೆಂಟ್ ಕಮೆಂಟ್ ಹೌದು ಚೈತ್ರ ಅಮ್ಮೋರೆ, ಸರ್ಗೆ ಕಾಲು ಒತ್ತಿ ಬಂದೆ ಅಮ್ಮೋರೆ. ಈಗ ನೆಕ್ಸ್ಟ್ ಏನು ಕೆಲಸ ಮಾಡಲಿ ಹೇಳಿ ಅಮ್ಮೋರೆ? ಏನಿಲ್ಲ, ಮಕ್ಕಳನ್ನ ಆಟ ಆಡಿಸ್ಕೊಳ್ತಾ ಇರಿ ಆರಾಮಾಗಿ. ಸಂಜಯ್ ಬ್ರೋ ಮತ್ತೆ ಬಂದರು ಸೂಪರ್ ಸಪೋರ್ಟ್ ಮಾಡೋಕ್ಕೆ. ಹನ್ನೆರಡು ಗಂಟೆಗೆ ಎಂಡ್ ಮಾಡಿಬಿಡ್ತೀನಿ, ಸ್ವಲ್ಪ ಸ್ಪೀಡಾಗಿ ಕಮೆಂಟ್ ಮಾಡಿ, ಸಪೋರ್ಟಿಂಗ್ ಕಮೆಂಟ್ಸ್ ಬರಲಿ. Yes, thank you Akash bro, thank you Sanjay ಅಣ್ಣ, thank you so much.
ಪಾಪ ನಮ್ಮ ಸಂಜೆ ಅಣ್ಣಂಗೆ ಟಯರ್ಡ್ ಆಗಿದೆ, ಆದರೂ ಕೂಡ ಈ ಥರ ಸಪೋರ್ಟ್ ಮಾಡ್ತಾರೆ. Thank you so much ಅಣ್ಣ. ರಾಮು ಮಲ್ಕೊಳ್ಳಪ್ಪ ಅಂತಿದ್ದಾರೆ ಆಕಾಶಣ್ಣ. ಏಕಾಂಗಿ like done, thank you so much ಏಕಾಂಗಿ. ಲೈವ್ ಎಂಡ್ ಮಾಡೋ ಟೈಮ್ಗೆ ಬಂದ್ರಿ, ಸಪೋರ್ಟ್ ಮಾಡಿ. ಊಟ ಆಯಿತಾ ನಿಮ್ಮದು? ಸೂಪರ್ ಸಪೋರ್ಟ್ ಸಂಜಯ್ ಅಣ್ಣ, thank you so much ಅಣ್ಣ. ನೀ ಎಂಡ್ ಮಾಡಿದ್ರೆ ನಾವು, ನೀವು ಮಲ್ಕೊಳ್ಳಿ ಅಷ್ಟೇ, ಎಲ್ಲರೂ ಮಲ್ಕೊಳ್ಳಿ. Super support, thank you. ಶುಭರಾತ್ರಿ, ಸಿಹಿ ಕನಸು ನಿನ್ನದಾಗಲಿ. Thank you ಏಕಾಂಗಿ ಬ್ರೋ, ನಿಮಗೂ ಕೂಡ ಸೇಮ್ ಟು you. Good ಅಂತಿದ್ದಾರೆ, thank you thank you. ಹ್ಞೂ ಆಕಾಶ್ ಬ್ರೋ ಅಂತಿದ್ದಾರೆ. ರಾಮು ರಾಮು ಸ್ಪೀಡಾಗಿ ಕಮೆಂಟ್ ಹಾಕೋ, ನೀನು ಕೂಡ ಮಲ್ಕೋಬಿಡು, ಓಕೆನಾ? ಸೂಪರ್ ಸಪೋರ್ಟ್ ಅಂತಿದ್ದಾರೆ Akash, thank you so much. Super support Sanjay ಅಣ್ಣ, thank you so much. ಆಗಿದೆ, ನಿಮ್ಮದು ಊಟ ಆಯಿತಾ? ಹ್ಞೂ ಆಯಿತು ಏಕಾಂಗಿ ಬ್ರೋ, ನಮ್ಮದು ಊಟ ಆಯಿತು. ನೀವೇನು ಊಟ ಮಾಡಿದ್ರಿ? ಏನು ಸ್ಪೆಷಲ್ ಇವತ್ತು? ಹ್ಞೂ ರಾಮು ಅಂತಿದ್ದಾರೆ. Super support, thank you. ಅಯ್ಯೋ ಅಂತಿದ್ದಾರೆ, ಯಾಕೆ ಏನಾಯಿತು? Super support, thank you thank you. Chaitra ಅಮ್ಮೋರೆ, ನಾನು ಮಲಗೋಲ್ಲ ಅಮ್ಮೋರೆ, ನಾನು ನಿಮ್ಮ ಮನೆ ಟ್ವೆಂಟಿ ಫೋರ್ ಅವರ್ಸ್ ಕೆಲಸದವನು. ಓಕೆ ರಾಮು, ಕೆಲಸ ಮಾಡ್ಕೊತಾ ಇರೋ, ನಾನು ಲೈವ್ ಎಂಡ್ ಮಾಡಿ ಮಲ್ಕೊತೀನಿ. Super support, thank you thank you. ಅಯ್ಯೋ ಅಯ್ಯೋ, ಇದು ಯಾವ ಥರ ಸಪೋರ್ಟಪ್ಪ ಆಕಾಶ್. ಬರಲಿ ಬರಲಿ, ಸಪೋರ್ಟಿಂಗ್ ಕಮೆಂಟ್ಸ್ ಬರಲಿ. ಅಯ್ಯೋ ಚೈ, ಓ ದೇವ. Super support, thank you Sanjay ಅಣ್ಣ, thank you Akash ದೇವರು, thank you so much.